ಅಜ್ಜಿ, ಅಮ್ಮ, ಅಜ್ಜಿ.
ಇದ್ಯಾರು ಬಂದ ಇರಿ ರವಟ. ಓ ಸಿದ್ದಪ್ಪ, ಸಿದ್ದಪ್ಪ, ಯಾವಾಗ ಬಂದಲ್ಲ? ಹಾ, ಅಜ್ಜಿ ನೆನ್ಸ್ಕೊಂಡ್ ಬಂದ್ಬಿಟ್ಟ ಅಜ್ಜಿ ನೋಡಕ್ಕೆ. ಹಾ, ಯಾವಾಗ ಬಂದ ಮಗ?
ಇವಾಗ ಬಂದೆ ಅಜ್ಜಿ. ಚೆನ್ನಾಗಿದೆ ಅಜ್ಜಿ?
ಹ್ಞೂ ಕಣವ, ಚೆನ್ನಾಗಿದ್ದೀನಿ ಮಗ. ಅಲ್ಲ ಕಣವ, ಕಾಲೇಜ್ಗೆ ಹೋಗಿ ಒಂದು ತಿಂಗಳು ಆಗಿಲ್ಲ, ಅಲ್ಲೇ ಬಂದಿದ್ದಿ. ಆ ಚೆನ್ನಾಗದ ಕಾಲೇಜೆಲ್ಲ? ಆ, ಹೆಂಗೋ ಕಣಪ್ಪ, ಎಂತ ಚೆನ್ನಾಗಿ ಓದಿದ್ಕೆ ಒಳ್ಳೆ ಫ್ರೀ ಸೀಟ್ ಸಿಕ್ತು ನಿಂಗೆ. ಹ್ಞೂ, ಹಿಂಗೆ ಓದು ಮಗ ನೀನು.
ಸರಿ ಕಣಜ್ಜಿ, ಆಯ್ತು, ಓದ್ತೀನಿ. ಆಮೇಲೆ
ಓ, ನಿಮ್ಮ ಅಮ್ಮನ ಅಡುಗೆ ಮಾಡ್ತಾಳೆ ಕಣವ, ಅಡುಗೆ ಮಾಡ್ತಾಳೆ, ಇರು ಕರಿತೀನಿ. ಗಂಗಾ, ಗಂಗಾ, ಬಾವಿಲಿ ನಿನ್ ಮಗ ಬಂದನ್ ಬಾರ್ರೆ. ಗಂಗಾ.
ಅಮ್ಮ.
ಪಾಪ, ಚೆನ್ನಾಗಿದ್ದಿ ಮಗ? ಅಲ್ಲ, ಹೋಗಿ ಆಲೆ ಒಂದು ತಿಂಗಳಾಯ್ತು, ನೆಟ್ಟು ಫೋನು ಮಾಡಕ್ಕಿಲ್ವಲ್ಲ ಮಗ, ಯಾಕಲ್ಲ?
ಅಲ್ಲ ಕಣಮ್ಮ, ಆಟ್ಕಿತ ಫೋನ್ ಮಾಡಿದ್ದೀನಿ, ಫೋನ ಯಾಕೆ ಎತ್ತಕ್ಕೆಲ್ವಲ್ಲ ನೀವು? ಫೋನ್ ಸೈಲೆಂಟ್ ಹಾಕೊಂಡಿದ್ದೀರಾ? ಹಾ, ನೋಡ್ತೀನಿ ರಾಮಕ್ಕೆ. ಅಲ್ಲ ಕಣಮ್ಮ, ಫೋನ್ ಎತ್ತಬೇಕಲ್ವಾ? ಯಾರ ಕೈ ಕೊಟ್ಟಿದ್ರು ಫೋನ ನೀವು? ಯಾರೋ ಸೈಲೆಂಟ್ ಮಾಡ್ಬಿಟ್ಟಿರಂಗವ್ರೆ.
ಅಯ್ಯೋ ಗೊತ್ತಿಲ್ಲ ಕಣವ, ಹಿಂಗೆ ಮಕ್ಳು ಯಾವನ ಆಡಕ್ ಬತ್ತವಲ್ಲ, ಎತ್ಕತ್ತವಲ್ಲ, ಏನೋ ಮಾಡ್ಬಿಟ್ಟು ಕಣ್ಮಗ. ನಾನು ಬೇದಾರ ಹೊತ್ಕೊಂಡಿತ್ತು ಅತ್ತೆನು ನಾನು, ಇದೇನು ಈ ದಿನ ಆದ್ರೂ ಫೋನ್ ಮಾಡ್ಲಿವಲ್ಲ ಅಂತ ಯಾರ ಕಲ್ಲನ ಮಾಡ್ಸೋಣ ಅನ್ಕೊಂಡು ಕಣವ, ಯಾರು ಮಾಡ್ಕೊಳ್ದಿಲ್ಲ. ಹೋಗ್ಲಿ ಬಿಡು ಅಂತ ಸುಮ್ಮನಾದು. ಸದ್ಯಕ್ಕೆ ನೀನೇ ಬಂದಲ್ಲ ನೋಡಕ್ಕೆ. ಚೆನ್ನಾಗಿದ್ದಿ ಮಗ, ಯಾಕಲ್ಲ ಹಿಂಗೆ ಸ್ವರ್ಗ ಹೋಗಿದ್ದಿ? ಅಲ್ಲ ಹಾಳ್ಗರಿಯ ರಂಗಕ್ಕನ ಮನೆ ಮಕ್ಕಳು ಬಂದ್ಬಿಟ್ರೆ ಫೋನ್ ಎಲ್ಲ ಹಾಳು ಮಾಡಿಕ್ಬಿಡ್ತವೆ. ಹಾ, ಇನ್ನೊಂದ್ ಕಿತ ಬಂದು ಫೋನ್ ಮುಟ್ಲಿ, ಕಾಲು ಕೈ ಮುರಿತೀನಿ. ಹಾ, ಬಂದು ಹಾಡ್ಬೇಕು ಹೋಗ್ಬೇಕು, ಫೋನು ಗೀನೆಲ್ಲ ಎತ್ಕೊಂಡು ಕೊಟ್ಟ ಕಟ್ಟಂಗ್ ಕುಡ್ತವ ಕಣ್ಮಗ. ಅದಕ್ಕೆ ಏನೋ ಮಾಡ್ಬಿಟ್ಟವ ನೋಡು ಮುಂಡೆ ಮಕ್ಕಳು. ಹಾ, ಅದೇನಾಗದೆ ಒಸಿ ನೇರ್ಪ ಮಾಡಿ ಹೋಗ್ಬಿಟ್ಟವ, ಹೋಗು.
ಹೋಗ್ಲಿ ಬಿಡತಿ, ನಾನು ಸರಿ ಮಾಡ್ಕೊಟ್ಟೋಯ್ತೀನಿ, ಸರಿ ಮಾಡ್ಕೊಟ್ಟು ಹೋಯ್ತೀನಿ ಬಿಡು. ಆ, ಈ ಚೆನ್ನಾಗಿದ್ದೀರಾ ಎಲ್ಲರೂ? ತಾತಲ್ಲಿ?
ಅಯ್ಯೋ ತಾತ ಹೊಲ್ತಗ ಹೋಗನ್ ಕಣಪ್ಪ, ಹೊಲ್ತವೇನೋ ಕೆಲಸ ಐತಂತೆ, ಆ, ಏನೋ ಕೆಲಸ ಮಾಡಿಸ್ತಾರ ಹೊಲ್ತವ.
ಹೌದಾ? ಹ್ಞೂ, ಸರಿ ಆಯ್ತು ಬಿಡಜ್ಜಿ. ಆ, ಇನ್ನೇನು ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಆ, ಚಿಕ್ಕಪ್ಪ ಚಿಕ್ಕವ್ವ ಏನಾರ ಫೋನ್ ಮಾಡಿದ್ರಾ?
ಯೋಟ್ಕಿತ ಹೇಳಿದೀನಿ, ಆ ಮುಂಡೆ ಮಗಳುದ, ಆ ಮುಂಡೆ ಮಗನ್ ಸುದ್ದಿಯ ಎತ್ತು ಬೇಡ ನೀನು ಅಂತ ಮನೆ ಒಳಗೆ. ಆ ಆಳ್ ಬಿದ್ದು ನಮ್ಮನ್ ಯಾವಾಗ ನನ್ನ ಮಗ ನನ್ನ ದೊಡ್ಡ ಮಗ ಸತ್ತಾಗ ಯಾವಾಗ ನಮ್ಮ ಕೈ ಬಿಟ್ಟು ಹೋದ್ರು ಅವತ್ತೇ ಎಲ್ಲರೂ ನಮ್ಮ ಪಾಲಿಗೆ ಸತ್ತೋಗ್ಬಿಟ್ರು. ಹ್ಞೂ, ಇನ್ಯಾರು ನಮ್ಮ ಪಾಲಿಗೆ ಉಳ್ದಿಲ್ಲ. ಅವ್ರು ಫೋನ್ ಮಾಡೋದು ಬೇಡ, ಬಿಡೋದು ಬೇಡ, ಅವ್ರ ಸುದ್ದಿಯ ಎತ್ತು ಬೇಡ ಮಗ ನೀನು ಮನೇಲಿ. ಆ ಮುಂಡೆ ಮಕ್ಕಳು ಸುದ್ದಿಯ ಇಂಥ ತಂಪತ್ನಾಗೆ ಎತ್ತಿರೆ ನಮ್ಮ ಮನೆಗೆ ಏನಾನ ತಗುಲ್ಕೊಬಿಡ್ತದೆ, ಎತ್ತಕೋಬೇಡ. ಹಾಳು ಬಿದ್ದೋಗ್ಲಿ ಮುಂಡೆ ಮಕ್ಕಳು, ಅವ್ರ ಸುದ್ದಿ ಮಾತ್ರ ಎತ್ತಕೋಬೇಡ. ನಮ್ಗೆ ಹಂಗು ನಾನು ಒಡ್ಡಿರಲ್ಲಿ ಬಿಟ್ಟು ಹೋದ ಲೋಪ ನನ್ನ ಮಗ. ಹೋಗ್ಲಿ ಬಿಡತ್ತೆ, ಯಾಕೆ ತಲೆಗೆಡ್ಸ್ಕತಿಯ? ಹೋಗ್ಲಿ ಬಿಡತ್ತೆ, ಅವ್ರ ಸಂಸಾರ ಅವ್ರು ನೋಡ್ಕೋತಾರೆ, ಎಲ್ಲರೂ ವನ ಒಂದ್ಕಂಡಂಗೆ ಇರ್ತಾರೆ, ಎಲ್ಲ ಬದಲಾಯ್ತಾರೆ. ಹೋಗ್ಲಿ ಬಿಡತ್ತೆ, ಏನು ಅದ್ರ ಬಗ್ಗೆ ಏನು ಎತ್ತಕೋಬೇಡಿ. ಈಗ ಹಂಗಾಯ್ತು ಹಂಗಿರ್ಲಿ.
ಅಮ್ಮ, ಅಕ್ಕ ಫೋನ್ ಮಾಡಿತಾ?
ಇಲ್ಲ ಕಳವ, ನಿನ್ ಫೋನೇ ಬರಕಿಲ್ಲ, ಇನ್ನು ಅವಳದ್ ಬರ್ತದ. ಅವಳು ಫೋನ್ ಮಾಡಿಲ್ಲ, ಫೋನ್ ಸೈಲೆಂಟ್ ಆಗ್ಬಿಟ್ಟದಲ್ಲ. ಯಾರು ತಕ್ಕೊಡ್ತಾರ ಮಗ? ಯಾರು ತಕ್ಕೊಟ್ಟಿಲ್ಲ. ನೀನೇ ತೆಗ್ದಿಸ್ಬಿಟ್ಟು ಹೋಗು ಮಗ, ಆಯ್ತಾ? ಆ, ಹಂಗೆಯ ಆಮ್ಯಾಕಿಂದ ಫೋನ್ ಮಾಡ್ಕೊಡು ಗೌರಿಗೆ. ಆಲೆಯ ಯೋಟು ಆಲೆ ಒಂದು ಎರಡು ವಾರ ಆಯ್ತು ಫೋನ್ ಮಾಡಿ, ಏನು ಬೇಜಾರ್ಗಂಡ್ಲು ಏನು ಕತೆನೋ, ಮಾಡ್ಕೊಡವ ಆಮ್ಯಾಕಿಂದ.
ಸರಿ ಆಯ್ತು ಬಿಡಮ್ಮ, ಮಾಡ್ಕೊಡ್ತೀನಿ.
ಏ ಗಂಗಾ, ಹೋಗವ ಹೋಗಿ, ಪಾಪ ಇವಾಗ ಸುಸ್ತಾಗಿ ಬಂದದೆ ಮಗ ಬೆಂಗಳೂರು ಪೇಟಿಂದ, ಅದೇನು ಎತ್ತ ಮಾಡ್ಕೊಡು ತಿನ್ಲಿ. ಹೋಗು ಹೋಗು. ಸರಿ ಕಣತೆ, ಆಯ್ತು ಮಗ. ಒಡಗವ ಕೈ ಕೈ ಕಾಲು ತೊಳ್ಕೊಂಡು, ಬಿಸಿನೀರವೆಲ್ಲಿ ಅಂಡವಲಲ್ಲಿ ಕಾಯಿಸಿದ್ದು, ಕೈ ಕಾಲೆಲ್ಲ ತೊಳ್ಕೊಂಡು ಮೈ ತೊಳ್ಕೊಂಡಿದ್ರೆ ಸ್ನಾನ ಮಾಡ್ಕೊ ಬಟ್ಟೆ ತಕೊಂಡ್ ಕೊಡ್ತೀನಿ. ಹೋಗವ, ಅದೇನು ಮಾಡ್ಕೊಂಬ, ಏನನ್ನ ತಿನ್ನಕ್ಕೆ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀನಿ.
ಸರಿ ಕಣಮ್ಮ, ಆಯ್ತು.
ಹೋಗವ ಹೋಗು. ಅತ್ತೆ, ಅಲ್ಲ ನಮ್ಮ ಸಿದ್ಧ ಯೋಟ್ ಬಿರ್ನ ಬೆಳ್ಕೊಬಿಟ್ಟ ಅಲ್ವಾ, ಕಾಲ ಹೆಂಗ್ ಮುಂದಕ್ಕೆ ತಿಳ್ಕೊಂಡು ಹೊಂಟೋಯ್ತು ನೋಡತ್ತೆ. ಇರ್ತದವ ಕಾಲ ಇರ್ತದ, ನಾವಿದ್ರುವ ತಿಳ್ಕೊಂಡು ಹೋಯ್ತಿರ್ತದ, ಅದಕ್ಕೇನು ಅದ್ರ ಪಾಡಿಗೆ ಅದು ಹೋಯ್ತಿರ್ತದೆ. ಹೋಗ್ಲಿ ಬಿಡು ಮಗ, ನಿನ್ ತಲೆಗೆಡ್ಸ್ಕೊಬೇಡ ಯಾವ್ದಕ್ಕೂ. ನಿನ್ ಮಗುನ್ ಮಗ ನೋಡ್ಕೊಂಡು ಮಕ ನೋಡ್ಕೊಂಡು ನಿನ್ ಮಗಳು ಮಗು ಮಗುನ ಮಗ ನೋಡ್ಕೊಂಡು ನೀನ್ ಜೀವನ ಮಾಡ್ಬೇಕಾಯ್ತಯ್ಯ. ಆ ಹಿಂದಾಗಿದ್ದು ಮುಂದಾಗದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ನೆಮ್ಮದಿಯಾಗಿರು ನೀನು ಆಯ್ತಾ. ಇನ್ಮೇಲನ ಚಿಂತೆ ಬಿಡು, ಹೆಂಗೋ ಬೆಂಗಳೂರು ಪೇಟ್ಗೆ ಹೋಗಿ ಹೆಂಗೋ ಫ್ರೀ ಸೀಟ್ ಏನೋ ಸಿಕ್ಬಿಡ್ತು ಅಂತ ಹೋಗಿ ಸೇರ್ಕತು ಮಗ. ಹೆಂಗೋ ಓದ್ಕೊಂಡ್ ಬರ್ಕೊಂಡಿರ್ಲಿ ನೆಮ್ಮದಿಯಾಗಿ. ನಮ್ಮ ಕೈಲಂತೂ ಓದ್ಸಕ್ಕಾಯ್ತಿತ್ತ ಆ ಮುಂಡೆ ಮಗುನ, ನನ್ನ ಚಿಕ್ಕ ಮಗುನ ನಮ್ಮ ನಮ್ಮ ಸಿದ್ದುನ ಈ ಸ್ಕೂಲಿಗೆ ಸೇರಿಸ್ಬೇಕು, ಒಸಿ ದುಡ್ಡು ಕೊಡು ಅಂತ ಹೋಗಿ ಕೇಳಿದಕ್ಕೆ ಎಂತೆಂತ ಮಾತಾಡ್ಬಿಟ್ಟೆ. ಆ ಅದು ಒಂದು ತಕ್ಕನಾಗಿ ನಮ್ಮ ಮಗಂಗೆ ಫ್ರೀ ಸೀಟ್ ಸಿಕ್ತು ನೋಡು, ಅದೇ ನನಗೆ ಖುಷಿಯಾಗಿದ್ದು ಕಣ್ಮಗ. ಹ್ಞೂ ಕಣತೆ, ನಂಗೂ ಹೆಂಗೋ ಅತ್ತಾಗ ನೀರು ಹಾಳಾಗೋಯ್ತು. ನನಗೆ ಮಗ ಇಂಥ ಚೆನ್ನಾಗಿ ಓದ್ತದಲ್ಲ, ಎಲ್ಲಿಂದ ದುಡ್ಡು ಒಂಚನ ಅಂತ ಒಸಿ ತಲೆನೋವಾಗಿರ್ಲಿಲ್ಲ. ಹೆಂಗೋ ಅತ್ತಾಗೆ ಹೆಂಗೋ ದೇವ್ರ ಕಣ್ಣಿಸ್ಬಿಟ್ಟ. ನಂಗಂತೂ ಒಸಿ ಹೊಟ್ಟೆ ಉರಿತಿರ್ಲಿಲ್ಲ ಮಗ ನೋಡಿದಾಗ. ತಂದಿಲು ತಬ್ಲಿ, ಹಾ ಏನು ನಾವಿನ್ ಹೆಂಗ್ ಸಾಕ್ತಿವವ, ಏನು ನಾವು ಬಿದ್ದೆ ಹೋದ್ವಲ್ಲ ನನ್ನ ದೊಡ್ಡ ಮಗ ಸತ್ತದಂತ ಒಸಿನೇ ಇದಾಗಿರ್ಲಿಲ್ಲ ಕಣವ ನನ್ಗಂತೂ. ಹೆಂಗೋ ಅತ್ತಾಗೆ ಹೆಂಗೋ ಅವ್ನ ಕಾಲ್ ಮೇಲೆ ನಿಂತ್ಕೊಂಬಿಟ್ನಲ್ಲ ಸಾಕಷ್ಟೇಯ, ಚೆನ್ನಾಗಿ ಓದ್ಕೊಂಡು ಮಗ ಹಿಂಗೆ ಬರ್ಕೊಂಡಿರ್ಲಿ ನಮ್ಮ ಸಿದ್ಧ. ಹೋಗ್ಲಿ ಬಿಡತ್ತೆ, ಅವ್ರ ಆಯಸ್ಸಿದ್ದಿದ್ದಷ್ಟೇಯ, ಹೋದ್ರು ಅವರು, ಇನ್ನೇನು ಮಾಡಕ್ಕಾಯ್ತದೆ, ಹಿಡ್ಕೊಳಕಾಯ್ತದ ಹೋಗೋರ್ನ? ಅವ್ರ ಆಯಸ್ಸಿದ್ದಿದ್ದಷ್ಟೇ, ಎಲ್ಲ ನನ್ನ ತಲೆ ಮೇಲೆ ಹಾಕ್ಬಿಟ್ರು ಹೊಂಟೋದ್ರು. ಯಾಕವ ಗಂಗ, ಯಾಕವ ಹಂಗ ಅನ್ಕತಿ ನೀನು? ಸುಮ್ಕಿರವ, ನನ್ನ ಮಗೇನು ಹೋಗಿಲ್ಲ, ಅವ್ನು ಯಾವಾಗ್ಲೂ ಹಾ ಜೀವಂತವಾಗಿರ್ತ ನಮ್ಮ ಜೊತೆ, ನೀನು ತಲೆ ಕೆಡ್ಸ್ಕೊಬೇಡ. ಯಾಕೆ ನಾವಿಲ್ವ ನಿಂಗೆ? ನಾನೇನು ಚೆನ್ನಾಗಿ ನೋಡ್ಕೊಳ್ಳೋದೇನವ? ಸುಮ್ಕಿರ್ ನೀನು, ತಲೆ ಕೆಡ್ಸ್ಕೊಬೇಡ, ನಾವಿಲ್ವಾ ನಿನ್ನ ಮಗಂಗೆ ಒಳ್ಳೆ ದಾರಿ ಮಾಡ್ತೀವಿ ನಾವು. ಹಾ ಸುಮ್ಕಿರವ, ತಲೆ ಕೆಡ್ಸ್ಕೊಬೇಡ ನೀನು. ನಿಮ್ಮನ್ ಬಿಟ್ರೆ ಇನ್ನು ಯಾರತ್ತೆ ನಮಗೆ? ನಿಮ್ಮನ್ ಬಿಟ್ರೆ ಇನ್ನು ಯಾರು ಹೇಳಿ? ನೀವೆಲ್ಲ ಅಂತಿದ್ರೆ ನನ್ನ ಯಾವತ್ತೂ ಕೆರೆ ಬಾವಿ ನೋಡ್ಕೊತಿದ್ನು ನಾನು ನನ್ನ ಮಗ. ಯಾಕವ ಸಂಜೆ ಹೊತ್ತು ಯಾಕವ ಇಂತ ಮಾತಾಡ್ತೀನಿ ನೀನು? ಹೋಗು, ಹೋಗಿ ಅದೇನು ಎತ್ತ ನೋಡೋಗವ. ನಿಮ್ಮ ಅವಂಗೇಳಿ ಅಯ್ಯೋ ನನ್ನ ಕೋಳಿನ ಗಿಳಿನ ತರಿಸ್ತೀನಿ, ಪಾಪ ಮಗ ಬಂದದೆ. ಆ ಹೋಗು, ಬಿಸಿ ಬಿಸಿಯಾಗಿ ಏನಾರ ಒಂದು ಇಟ್ಟಿಗೆ ಮಾಡು. ಆ ನಾನು ಬರ್ತೀನಿ ನಡಿ. ಸರಿ ಕಣತೆ, ಆಯ್ತು. ಮಗ ಬಟ್ಟೆ ಎಲ್ಲಿಕ್ಕಿದೀವ ಅವನವ? ಸ್ನಾನಕ್ಕೆ ಇನ್ನಕ್ಕೆ ಹೋಗನೇನೋ, ಬಟ್ಟೆ ಕೊಡ್ಬೇಕು. ಎಲ್ಲವವ ನಾನೇ ಕೊಡ್ತೀನಿ. ಅಲ್ಲವೇ ನೋಡತ್ತೆ, ಅವ್ನ ಕೋಣೆ ಒಳಗೆ ಎಲ್ಲವ ಇಮ್ರು ಸಿಕ್ಕಿದೀನಿ, ಎಲ್ಲ ಎತ್ಕೊಂಡು ಹಂಗೆ ಅಲ್ಲಿ ಒಲಿ ಬಟ್ಟೆ ಐತೆ, ಎಲ್ಲ ಕೊಡೋಗತ್ತೆ. ಒಂದು ಕೋಣೆ ಒಳಗೆ ಅವ. ಸರಿ ಆಯ್ತವ, ಕೊಡ್ತೀನಿ ಹೋಗು. ಅದೇನ ಬಿಸಿ ಬಿಸಿ ಮಾಡಿ ಕೊಡು. ಹೆಂಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕಾಳಮ್ಮ ಮರ್ತೋದ್ರೆ? ಹಾಂ, ಆ, ಈ ಹೋದ್ಲಲ್ಲ ಅವಳೇ ಗಂಗಾ. ಏನ್ ಮಾಡನೆ, ನಮ್ಮ ಮನೆ ಬರೀ ನೆಟ್ಕಿರ್ಲಿಲ್ಲ. ನನ್ನ ಮಗು ಗಾವು ಕಚ್ಚಿ ಸತ್ತೋದ ಇಪ್ಪತ್ತು ವರ್ಷ ತಿಂದೇನೆಯ. ಆ ಹೆಂಗೋ ನಮ್ಮ ಊಟ ನಮ್ಮ ಗಂಗುಗೆ ಒಬ್ನೇ ಮಗ ಇವನೇ ಸಿದ್ಧ, ಸರಿನಾ? ಆಮೇಲೆ ರಂಗಮ್ಮನ ಮಗಳಿದ್ಲಲ್ಲ, ಅವಳಿಗೆ ಮದುವೆ ಮಾಡಿ ಕಳ್ಸಿದೀವಿ ಅಲೆಯ ಗೌರಿ. ಯಾಕೆ ನೆನಪಿಲ್ವಾ? ನೆನಪಿರ್ತದೆ ನಿಮಗೆ. ಗೌರಿನ ಮದುವೆ ಮಾಡಿ ಕಳ್ಸಿದೀವಿ, ಸರಿನಾ? ಇಲ್ಲಿಗೆ ನಿಂತದೆ ಕತೆ. ಆ, ಮುಂದಕ್ಕಿನ ಮೇಲೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರೂ ಈ ಕತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಬೇಕು, ಆಯ್ತಾ? ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಸರಿನಾ? ಬರ್ತೀವಿ, ಏನಾದರೂ ಕಮೆಂಟ್ ಮಾಡಿ ಹೇಳಿ.
ಅಜ್ಜಿ, ಒಲ್ಲಿ ಬಟ್ಟೆ ಕೊಡಜ್ಜಿ.
ಓ, ಬಂದೇ ಇರವ, ಬಂದೆ ಬಂದೆ ಇರಪ್ಪ. ಎಲ್ಲಿಟ್ಟವಳು? ನಂಗೆ ಬಟ್ಟೆ ಹುಡ್ಕಕ್ಕಾಗಲ್ಲ ಕಣ ಮಾತೆಗೆ. ಹಾಂ, ಇನ್ನು ಹುಡುಕಿ ಕೂಡ ಅಷ್ಟಲ್ಲಿ ಅವ್ನು ಬಂದೇ ಬಿಡ್ತಾನೆ.
ಅಜ್ಜಿ, ಕೊಡಜ್ಜಿ.
ಅಯ್ಯೋ ಇರು ಮಗ, ತೊರತಕ ಇರಪ್ಪ, ಹುಡ್ಕದ್ ಬೇಡವೆ? ಇರು ಒಂದ್ ನಿಮಿಷ. ಗೋಳಾಡ್ತಾನ ಹಂಗೆಯ. ಇರು, ನಿಮ್ಮ ಅವ್ವ ಅದು ಎಲ್ಲಿ ಕೊಳಕಣವ, ಸಿಗಲ್ಲ ನನ್ನ ಕೈಗೆ ಬೇರೆ. ಆ, ಯಾರ್ಯಾರವೋ ಅವಿಲ್ ಬಟ್ಟೆ ಆ, ಎಲ್ಲಿ ಕೇಳೆ. ಅಯ್ಯೋ ಇರವ, ಇರು ಇರು ತಂದೆ.